ನವೆಂಬರ್ ಕ್ರಾಂತಿ ಚರ್ಚೆ ವೇಳೆನೇ ಸಿಎಂ ದೆಹಲಿ ಪ್ರವಾಸ ಮಾಡ್ತಾ ಇದ್ದಾರೆ. ನವೆಂಬರ್ ಹದಿನೈದನೇ ತಾರೀಕು ದೆಹಲಿಗೆ ಸಿಎಂ siddaramaiah ಭೇಟಿ ಕೊಡ್ತಾ ಇದ್ದಾರೆ. ಹದಿನಾಲ್ಕನೇ ತಾರೀಕು ನವೆಂಬರ್ ಬಿಹಾರದ ಚುನಾವಣಾ ಫಲಿತಾಂಶ ಬಂದಿರುತ್ತೆ. ಹದಿನೈದನೇ ತಾರೀಕು siddaramaiah ಅವರು ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಬಿಹಾರದ ಫಲಿತಾಂಶದ ಮರುದಿನವೇ siddaramaiah ದೆಹಲಿಯಲ್ಲಿರ್ತಾರೆ. ಕಪಿಲ್ ಸಿಬಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ. ಇದೇ ವೇಳೆ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡಲಿದ್ದಾರೆ ಸಿಎಂ siddaramaiah ನವರು. ಹೈಕಮಾಂಡ್ ಭೇಟಿ ವೇಳೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಕೂಡ ಮಾಡಬಹುದು. ಸಂಪುಟ ಪುನರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ. ಡಿಸೆಂಬರ್ ಮೊದಲ ವಾರದಲ್ಲಿ ಸಂಪುಟ ಪುನರಚನೆ ಎಂಬ ಚರ್ಚೆ ಇದೆ ಇಲ್ಲಿ. ಹೀಗಾಗಿ ವರಿಷ್ಠರ ಜೊತೆಗೆ ಸಿಎಂ siddaramaiah ಗಂಭೀರ ಚರ್ಚೆಯನ್ನು ಮಾಡಲಿದ್ದಾರೆ. ಹೈಕಮಾಂಡ್ ನಾಯಕರು ಒಂದು ವೇಳೆ ಒಪ್ಪಿಕೊಂಡ್ರೆ ಸಂಪುಟ ಪುನರಚನೆ ಕೂಡ ಫಿಕ್ಸ್ ಆಗಲಿದೆ. ನವೆಂಬರ್ ಕ್ರಾಂತಿ ಚರ್ಚೆ ವೇಳೆನೇ ಸಿಎಂ ದೆಹಲಿ ಪ್ರವಾಸ ಮಾಡ್ತಾ ಇದ್ದಾರೆ. ನವೆಂಬರ್ ಹದಿನೈದನೇ ತಾರೀಕು ದೆಹಲಿಗೆ ಸಿಎಂ siddaramaiah ಭೇಟಿ ಕೊಡ್ತಾ ಇದ್ದಾರೆ. ಹದಿನಾಲ್ಕನೇ ತಾರೀಕು ನವೆಂಬರ್ ಬಿಹಾರದ ಚುನಾವಣಾ ಫಲಿತಾಂಶ ಬಂದಿರುತ್ತೆ. ಹದಿನೈದನೇ ತಾರೀಕು siddaramaiah ಅವರು ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಬಿಹಾರದ ಫಲಿತಾಂಶದ ಮರುದಿನವೇ siddaramaiah ದೆಹಲಿಯಲ್ಲಿರ್ತಾರೆ. ಕಪಿಲ್ ಸಿಬಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ. ಇದೇ ವೇಳೆ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡಲಿದ್ದಾರೆ ಸಿಎಂ siddaramaiah ನವರು. ಹೈಕಮಾಂಡ್ ಭೇಟಿ ವೇಳೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಕೂಡ ಮಾಡಬಹುದು. ಸಂಪುಟ ಪುನರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ. ಡಿಸೆಂಬರ್ ಮೊದಲ ವಾರದಲ್ಲಿ ಸಂಪುಟ ಪುನರಚನೆ ಎಂಬ ಚರ್ಚೆ ಇದೆ ಇಲ್ಲಿ. ಹೀಗಾಗಿ ವರಿಷ್ಠರ ಜೊತೆಗೆ ಸಿಎಂ siddaramaiah ಗಂಭೀರ ಚರ್ಚೆಯನ್ನು ಮಾಡಲಿದ್ದಾರೆ. ಹೈಕಮಾಂಡ್ ನಾಯಕರು ಒಂದು ವೇಳೆ ಒಪ್ಪಿಕೊಂಡ್ರೆ ಸಂಪುಟ ಪುನರಚನೆ ಕೂಡ ಫಿಕ್ಸ್ ಆಗಲಿದೆ.